ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ರುಚಿಕರವಾದ ಮಲ್ನಾಡ್ ಶೈಲಿಯ ಸಿಹಿ ಕುಂಬಳಕಾಯಿ ಅಥವಾ ಚೀನಿಕಾಯಿ ಪಲ್ಯ ಮಾಡುವ ವಿಧಾನನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. ಚೀನಿಕಾಯಿ ಅಥವಾ ಸಿಹಿ ಕುಂಬಳಕಾಯಿನ sweet pumpkin, butternut, squash, pumpkin ಅಂತ ಹೇಳಿ ಕರೀತಾರೆ. ಹಾಗೆ ಕನ್ನಡದಲ್ಲಿ ಸಿಹಿ ಕುಂಬಳಕಾಯಿ, ಚೀಣಿಕಾಯಿ ಅಂತ ಹೇಳಿ ಕರೆಯುವಂಥದ್ದು. ಅದೇ ರೀತಿಯಾಗಿ ಸಿಹಿ ಕುಂಬಳಕಾಯಿಯ ವೈಜ್ಞಾನಿಕ ಹೆಸರು ಕುಕ್ಕುರ್ಬಿಟ್ಟ ಮೋಶ್ಕ್ಯಾಟ ಅಂತ ಹೇಳಿ ಕರೆಯುವಂಥದ್ದು. ನಾನಿಲ್ಲಿ ಅರ್ಧ ಹೋಳಷ್ಟು ಕುಂಬಳಕಾಯಿನ ತಗೊಂಡು ಅದನ್ನು ಕಟ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಕುಂಬಳಕಾಯಿ ನಮ್ಮ ಹೊಟ್ಟೆಗೆ ತುಂಬಾ ಒಳ್ಳೆಯದು. ಕುಂಬಳಕಾಯಲ್ಲಿ ಡಯಟ್ರಿ ಫೈಬರ್ ಇರೋದ್ರಿಂದ ಹೊಟ್ಟೆಗೆ ಸಂಬಂಧಿತ ಕಾಯಿಲೆಗಳನ್ನ ದೂರ ಮಾಡುತ್ತೆ. ಅಲ್ಲದೆ ಅಸಿಡಿಟಿ, ಹೊಟ್ಟೆ ಉರಿನ ಕೂಡ ಇದು ದೂರ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ವಿಟಮಿನ್ ಸಿ ಇದರಲ್ಲಿ ಅಧಿಕವಾಗಿರೋದ್ರಿಂದ ಇನ್ಸುಲಿನ್ಗೆ ಸಮವಾಗಿರುವಂಥದ್ದು. ಹಾಗೆ ಸಕ್ಕರೆ ಪ್ರಮಾಣನ ಕೂಡ ರಕ್ತದಲ್ಲಿ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಈ ಕುಂಬಳಕಾಯಿ ಪಲ್ಯಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು: ಸಾಸಿವೆ ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಕರಿಬೇವಿನ ಸೊಪ್ಪು ಸ್ವಲ್ಪ, ಹಸಿರು ಮೆಣಸಿನ್ಕಾಯಿ ಒಂದು ನಾಲ್ಕು, ಹಾಗೆ ಬೆಳ್ಳುಳ್ಳಿ ಒಂದು ಫುಲ್ಲು. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಕುಂಬಳಕಾಯಿನ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಲೆವೆಲ್ನ ಮೇಂಟೈನ್ ಮಾಡಿ ಹೃದಯವನ್ನು ಆರೋಗ್ಯವಾಗಿಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಹೃದಯ ಸಂಬಂಧ ಕಾಯಿಲೆಗಳು ಕೂಡ ಇದ್ದರೆ ಇದ್ರ ಸೇವನೆಯಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಕುಂಬಳಕಾಯಿ ಬೀಜಲ್ಲಿ ಫೈಟೋಸ್ಟಿರಾಲ್ಗಳು ಇರೋದ್ರಿಂದ ಇದು ಕೆಟ್ಟ ಎಲ್ ಡಿ ಎಲ್ ಅಂದರೆ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಕಣಗಳನ್ನ ಕಡಿಮೆಗೊಳಿಸುತ್ತೆ. ಇದರಿಂದ ಕೂಡ ಕೆಟ್ಟ ಕೊಲೆಸ್ಟ್ರಾಲು ಕಡಿಮೆ ಆಗೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ವಿಟಮಿನ್ ಎ ಕೂಡ ಇದರಲ್ಲಿ ಹೆಚ್ಚಿಗೆ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಡೈಲಿ ಒಂದು ಕಪ್ ಕುಂಬಳಕಾಯಿ ತಿನ್ನೋದ್ರಿಂದ ಕಣ್ಣಿನ ದೃಷ್ಟಿ ಕೂಡ ಹೆಚ್ಚಿಗೆ ಆಗೋಕ್ಕೆ ಸಹಾಯ ಮಾಡುತ್ತೆ. ಈಗ ನಾವು ತೊಳೆದಿಟ್ಕೊಂಡಿರುವಂತಹ ಕುಂಬಳಕಾಯಿನ ಹಾಕ್ಕೊಂಡು ಒಂದ್ಸರಿ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಕುಂಬಳಕಾಯಲ್ಲಿ ಬೀಟಾ ಕೆರೋಟಿನ್ ಅನ್ನೋ ಒಂದು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಕ್ಯಾನ್ಸರ್ಗೆ ಕಾರಣವಾಗುವಂತಹ ಫ್ರೀ ರ್ಯಾಡಿಕಲ್ಸ್ ಎಂಬ ಕಣಗಳಿಂದ ನಿವಾರಿಸಿ ಹಲವು ವಿಧವಾದ ಕ್ಯಾನ್ಸರ್ಗಳು ಬರದಂತೆ ತಡೆಗಟ್ಟುತ್ತೆ. ಈಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಖಾರ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಒಂದು ಕುಂಬಳಕಾಯಲ್ಲಿ ಟ್ರಿಪ್ಟೋಫಿನಾನ್ ಅನ್ನೋ ಒಂದು ಅಮೈನೋ ಆ್ಯಸಿಡ್ಸ್ ಇರೋದ್ರಿಂದ ಅದು ಸೆರೋಟೋನಿನ್ ಎಂಬ ಪೋಷಕಾಂಶನ ಉತ್ಪಾದಿಸೋಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಮೆದುಳಿಗೆ ಆರಾಮ ನೀಡುವಂತಹ ಪೋಷಕಾಂಶ ಸಿಕ್ಕಿ ಮೆದುಳಿನ ಸುರಕ್ಷಿತವಾಗಿ ಇಡೋಕ್ಕೆ ಸಹಾಯ ಮಾಡುತ್ತೆ. ನಾನಿವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಅರ್ಧ ಬೌಲಷ್ಟು ತೆಂಗಿನ ತುರಿನ ಹಾಕ್ಕೊಂಡು ಸ್ಟೀರ್ ಮಾಡ್ಕೊತಾ ಇದ್ದೀನಿ.
ಹಾಗೆ ಕುಂಬಳಕಾಯಲ್ಲಿ ಕ್ಯಾಲೋರಿ ಕಡಿಮೆ ಹಾಗೆ ಫೈಬರ್ ಜಾಸ್ತಿ ಇರುತ್ತೆ. ಇದ್ರ ಸೇವನೆಯಿಂದ ಪದೇ ಪದೇ ಹೊಟ್ಟೆ ಹಸಿಯೋದಿಲ್ಲ, ಹಾಗೆ ಹೊಟ್ಟೆ ತುಂಬಿರುವಂಥ ಭಾವನೆ ಕೂಡ ಸಿಗುತ್ತೆ. ಇದರಿಂದ ತೂಕ ಇಳಿಸೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಈಗ ನಾನು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕಿ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಸರಿ ಸ್ಟಿರ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ಗೆ ಬಿಡ್ತಾಯಿದ್ದೀನಿ. ಎರಡರಿಂದ ಮೂರು ವಿಷಲ್ಲು ಸಾಕಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ಹಾಗೆ ಕುಂಬಳಕಾಯಿ ಸೇವನೆಯಿಂದ ಒತ್ತಡ, ನಿದ್ರಾಹೀನತೆ, ಕೋಪ, ಖಿನ್ನತೆ ಸಮಸ್ಯೆನ ದೂರ ಮಾಡ್ಬೋದು. ಹಾಗೆ ನೆನಪಿನ ಶಕ್ತಿನ ಕೂಡ ಹೆಚ್ಚಿಸೋಕ್ಕೆ ಈ ಕುಂಬಳಕಾಯಿ ತುಂಬಾ ಒಳ್ಳೆಯದು. ಓವರಾಲ್ ಆಗಿ ಸಿಹಿ ಕುಂಬಳಕಾಯಿಯ ಪ್ರಯೋಜನಗಳು: ಹೊಟ್ಟೆಯ ಆರೋಗ್ಯವನ್ನು ಕಾಪಾಡುತ್ತೆ. ಸಕ್ಕರೆ ಕಾಯಿಲೆ ಇರುವಂತಹ ರೋಗಿಗಳಿಗೆ ಇದೊಂದು ಉತ್ತಮ ಆಹಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕಣ್ಣಿನ ದೃಷ್ಟಿನ ಹೆಚ್ಚಿಸುತ್ತೆ, ಹಾಗೆ ಕ್ಯಾನ್ಸರ್ ಬರದಂತೆ ತಡೆಗಟ್ಟುತ್ತೆ. ತೂಕ ಇಳಿಸೋಕ್ಕೂ ಕೂಡ ಇದು ಸಹಾಯ ಮಾಡೋದ್ರ ಜೊತೆಗೆ ಮಾನಸಿಕ ಒತ್ತಡವನ್ನು ಕೂಡ ಇದು ದೂರ ಮಾಡುತ್ತೆ. ಹೃದಯದ ಆರೋಗ್ಯವನ್ನು ಕಾಪಾಡೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಈ ರೀತಿಯಾಗಿ ಸಿಹಿ ಕುಂಬಳಕಾಯಿಯ ಮನೆಮದ್ದುಗಳು. ಮುಖದ ಕಾಂತಿನ ಹೆಚ್ಚಿಸಬೇಕು ಅಂತ ಹೇಳಿದ್ರೆ ಸಿಹಿ ಕುಂಬಳಕಾಯಿ ಒಂದು ಕಾಲು ಬೌಲು, ಸಕ್ಕರೆ ಅರ್ಧ ಚಮಚ, ಜೇನುತುಪ್ಪ ಕಾಲು ಚಮಚ, ಹಾಗೆ ಒಂದು ಚಮಚ ಮೊಸರನ್ನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿ ಹತ್ತು ನಿಮಿಷದ ನಂತರ ಮುಖ ತೊಳೆದ್ರೆ ಮುಖದ ಕಾಂತಿ ಹೆಚ್ಚಾಗುತ್ತೆ. ಹಾಗೆ ಎರಡನೇ ಮನೆಮದ್ದು, ಹೊಟ್ಟೆಯಲ್ಲಿ ಹುಳು ಇದ್ದರೆ ಅದರ ನಿವಾರಣೆಗೆ ಸಿಹಿ ಕುಂಬಳಕಾಯಿ ಬೀಜಗಳನ್ನ ದಿನಾ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸೋದ್ರಿಂದ ಹೊಟ್ಟೆಯಲ್ಲಿರುವಂತಹ ಜಂತು ಹುಳಗಳು ನಿವಾರಣೆ ಆಗುತ್ತೆ. ಹಾಗೆ ಮೂರನೇ ಮನೆಮದ್ದು, ಒಣ ಅಥವಾ ಬಿರುಕು ತುಟಿಗಳಿದ್ರೆ ಸಿಹಿ ಕುಂಬಳಕಾಯಿ ಅದಕ್ಕೆ ಸ್ವಲ್ಪ ಕೊಬ್ಬರೆಣ್ಣೆ ಹಾಗೆ ಜೇನುತುಪ್ಪನ ಬೆರೆಸಿ ತುಟಿಗಳಿಗೆ ಹಚ್ಚೋದ್ರಿಂದ ತುಟಿ ಮೃದುವಾಗುತ್ತೆ, ಹಾಗೆ ಸುಂದರವಾಗಿ ಕಾಣುತ್ತೆ. ಹಾಗೆ ನಾಲ್ಕನೇ ಮನೆಮದ್ದು, ಒಂದೊಳ್ಳೆ ನಿದ್ರೆ ಬೇಕು ಅನ್ನೋದಾದರೆ ಹಸುವಿನ ಹಾಲಿಗೆ ಕುಂಬಳಕಾಯಿ ಬೀಜದ ಪುಡಿನ ಸೇರಿಸಿ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಕುಡಿಯೋದ್ರಿಂದ ಒಂದೊಳ್ಳೆ ನಿದ್ರೆನ ಪಡಿಬಹುದು. ಹಾಗೆ ಐದನೇ ಮನೆಮದ್ದು, ಕೂದಲು ಮೃದುವಾಗಕ್ಕೆ, ಸ್ಮೂತ್ ಆಗೋಕ್ಕೆ ಸಿಹಿ ಕುಂಬಳಕಾಯಿ ಅದಕ್ಕೆ ಸ್ವಲ್ಪ ಮೊಸರು ಕೊಬ್ಬರೆಣ್ಣೆನ ಸೇರಿಸಿ ಆ ಪೇಸ್ಟನ್ನ ತಲೆಗೆ ಹಚ್ಚಿ ಹದಿನೈದು ನಿಮಿಷ ಬಿಟ್ಟು ತೊಳೆಯೋದ್ರಿಂದ ಕೂದಲು ಕೂಡ ಸೊಂಪಾಗಿ ಬೆಳೆಯೋದ್ರ ಜೊತೆಗೆ ಕೂದಲು ತುಂಬ ಸ್ಮೂತ್ ಆಗುತ್ತೆ. ಸೊ ಮನೆಮದ್ದು ಗೊತ್ತಾಯಿತು ಅಂತ ಅಂದ್ಕೊತೀನಿ. ಬಿಸಿ ಬಿಸಿಯಾದ ಸಿಹಿ ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ಚಪಾತಿ ಜೊತೆಗೆ ನಾನು ಸರ್ವ್ ಮಾಡ್ಕೊಂಡಿದ್ದೆ. ಇದು ಅಕ್ಕಿ ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ರೆಸಿಪಿ ಹಾಗೆ ಇನ್ಫಾರ್ಮೇಷನ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೊನೆ ತನಕ ವೀಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.